ಸರ್, ಕೆಲವು ಕನ್ನಡ ರತ್ನಗಳು, ಕವಿಗಳು, ಸಾಹಿತಿಗಳ ಹೆಸರುಗಳನ್ನ ಹೇಳ್ತೀನಿ. ಆ ಹೆಸರನ್ನ ಕೇಳಿದ ತಕ್ಷಣ ಕನ್ನಡಕ್ಕೆ ಅವರ ಕೊಡುಗೆ ಏನು ಅಂತ ಒಂದ್ ಎರಡು ಮೂರು ಪದಗಳು ಹೇಳಿ ಸರ್. ಶುರು ಮಾಡಕ್ ಮುಂಚೆ. Ready sir? Kuvempu, ಮಾಸ್ತಿ, ಬೇಂದ್ರೆ, ಬೀಚಿ, ಜಿ ಪಿ, ಬಿ ಎಂ ಶ್ರೀ, ಅನಕೃ, ಕಿಟ್ಟಲ್, ತರಾಸು,
ರಮಿಸಿ ಹೋದರು, ನಮಿಸಿ ಹೋದರು, ಕುಣಿಸಿ ಹೋದರು, ನಗಿಸಿ ಹೋದರು, ಗುಡುಗಿ ಹೋದರು, ಶಂಖ ಊದಿದರು, ಕರುಳ ತಟ್ಟಿದರು, ಕೋಶ ಬರೆದರು, ಕಾದಂಬರಿ ಬರೆದರು, ಕಗ್ಗ ಸಾರಿದರು,
ಡಿ ವಿ ಜಿ, ಕಾರಂತರು,
ತೊಡೆಯ ತಟ್ಟಿದರು, ಜೈ ಎಂದರು, ಪಚ್ಚೆಯಾಗಿಸಿದರು, ರತ್ನವಾಗಿಸಿದರು.
ಗೋವಿಂದಪ್ಪಯ್ಯವರು, ಪಂಪ, ರನ್ನ, ವೆಂಕಣ್ಣಯ್ಯ,
ವೆಂಕಣ್ಣಯ್ಯ ಕನ್ನಡಕ್ಕೆ ಕಲ್ಪವೃಕ್ಷವೆನಿಸಿದರು, ಚೊಕ್ಕವಾಗಿಸಿದರು, ಭವ್ಯವಾಗಿಸಿದರು, ರನ್ನ ರತ್ನವಾಗಿಸಿದರು.
ಅಕ್ಕಮಹಾದೇವಿ, ಬಸವಣ್ಣ, ರನ್ನ, ಪಂಪ,
ಪಂಪ ಕನ್ನಡಕ್ಕೆ ಮೊಟ್ಟ ಮೊದಲ ಆದಿಕವಿ, ಕನ್ನಡದ ಸೊಂಪೆ ಹರಡಿದರು.
ಕನಕದಾಸ,
ಕನಕದಾಸ ಕನಕವಾಗಿಸಿದರು.
ಪುರಂದರದಾಸರು,
ಪುರಂದರದಾಸರು ಪುಲಕವಾಗಿಸಿದರು.
ಶಿಶುನಾಳರು,
ಶಿಶುನಾಳರು ತಂತಿ ಮೀಟಿದರು.
ಸರ್ವಜ್ಞ,
ಸರ್ವಜ್ಞ ಕನ್ನಡದ ಮನೆ ಮನೆಗೆ ಕನ್ನಡದ ಸರ್ವಜ್ಞ ನುಡಿಯನ್ನೇ ಸಾರಿದರು.
ಲಕ್ಷ್ಮೀಶ,
ಷಟ್ಪದಿ ಒಳಗೆ ಝೇಂಕರಿಸಿದರು.
ಕುಮಾರವ್ಯಾಸ,
ಕುಮಾರವ್ಯಾಸ ವಾರ್ಧಿಕ ಷಟ್ಪದಿಯಲ್ಲಿ ಭಾರತವೇ ಹಾಡಿದರು.
ಹರಿಹರ ರಾಘವಾಂಕ, ಹಕ್ಕಬುಕ್ಕರು,
ರಗಳೆ ಮಾಡಿದರು. ಹಕ್ಕಬುಕ್ಕರು ಕನ್ನಡದಲ್ಲಿ ಆಳ್ವಿಕೆ ನಡೆಸಿದರು.
ನಿಜಗುಣ,
ನಿಜಗುಣ ಕನ್ನಡವನ್ನು ನಿಜವಾದ ಗುಣವಾಗಿಸಿದರು.
ಕಣ್ಣನವರು.
ಕಣ್ಣನವರು ಕನ್ನಡಕ್ಕೆ ಎನ್ನಡ ಅನ್ನುವವನು ಕನ್ನಡವಾಗಿಸಿದರು.